Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ವಿಶ್ವಜ್ಯೋತಿ ಪ್ರತಿಷ್ಠಾನ ವತಿಯಿಂದ ಕರಪತ್ರ ಬಿಡುಗಡೆ. ಚಿಂಚೋಳಿ ತಾಲೂಕಿನ ಬಸ್ ಘಟಕ ಹತ್ತಿರ ವಿಶ್ವಜ್ಯೋತಿ ಪ್ರತಿಷ್ಠಾನದ ಸಂಸ್ಥಾಪಕರು ಆದ ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿರವರ ಅಧ್ಯಕ್ಷತೆಯಲ್ಲಿ ಚಿಂಚೋಳಿ ಸಿಪಿಐ ಮಹಾಂತೇಶ್ ಪಾಟೀಲ್ ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದೆ ಅಭಿಯಾನದ ಕರಪತ್ರ ಬಿಡುಗಡೆ ಮಾಡಿದರು.
ಇದು ಈ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ಘನತೆ ಇನ್ನಷ್ಟು ಹೆಚ್ಚಿಸಿಕೊಂಡಿದೆ ಅಂತಕ್ಕಂಥ ಮಾತು ಕೂಡ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತಾರೆ ಬಂಧುಗಳೇ. ಪ್ರಮುಖರು, ಶಿಕ್ಷಕರು, ಎಲ್ಲರ ಸಮ್ಮುಖದೊಳಗೆ ಒಬ್ಬ ಸಾಹಿತಿ ಹುಟ್ಟುಹಬ್ಬ ಆಗ್ತಾ ಇದೆಯಲ್ಲ, ಇದು ಈ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ಘನತೆ ಇನ್ನಷ್ಟು ಹೆಚ್ಚಿಸಿಕೊಂಡಿದೆ ಅಂತಕ್ಕಂಥ ಮಾತು ಕೂಡ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತಾರೆ ಬಂಧುಗಳೇ.
ನವೆಂಬರ್ ಹತ್ತ ಹತ್ತೊಂಬತ್ತಕ್ಕೆ ಕನ್ನಡ ರಾಜ್ಯೋತ್ಸವ ಸೀಮಿತವಾಗಿರಬಾರದು. ನಮ್ಮ ಎಲ್ಲ ಸಂಸ್ಕೃತಿ ಬಳಗದಿಂದ ಕನ್ನಡ ಉಳಿಸಿ ಎಂಬ ಕಾರ್ಯಕ್ರಮಗಳನ್ನು ಜಿಲ್ಲಾದ್ಯಂತ ಮಾಡುತ್ತಿದ್ದೇವೆ. ತಾವೆಲ್ಲರೂ ಕನ್ನಡ ಭಾಷೆ, ನಾಡು ನುಡಿ ಉಳಿಸಿಕೊಳ್ಳಲು ಬೆಂಬಲ ನೀಡಬೇಕು. ಕನ್ನಡದ ಉಳಿವಿಗಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ವಿಶ್ವಜ್ಯೋತಿ ಪ್ರತಿಷ್ಠಾಪನೆ ಜಿಲ್ಲಾದ್ಯಂತ ಮಾಡುತ್ತಿದೆ ಎಂದು ವಿಶ್ವಜ್ಯೋತಿ ಪ್ರತಿಷ್ಠಾಪನದ ಸಂಸ್ಥಾಪಕರು ನಿರ್ದೇಶಕರು ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ ಹೇಳಿದರು. ಕನ್ನಡ ನಾಡು ನುಡಿ ಸಾಹಿತ್ಯಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ದೊರಕಿವೆ. ಕನ್ನಡ ನಾಡು ನುಡಿ ಕನ್ನಡ ಸಾಹಿತ್ಯ ಉಳಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಹಿರಿಯರಾದ ಅಶೋಕ್ ಪಾಟೀಲ್ ಹೇಳಿದರು. ಕನ್ನಡ ನಾಡು ನುಡಿ ಭಾಷೆ ಇಂತಹ ಕಾರ್ಯಕ್ರಮಗಳನ್ನು ವಾರಕ್ಕೊಮ್ಮೆ ಮಾಡಿದರೂ ಕನ್ ಕಡಿಮೆ ಹಾಗೂ ವಾರಕ್ಕೊಮ್ಮೆ ಕನ್ನಡ ಸಾಹಿತ್ಯಕ್ಕೆ ಕನ್ನಡ ಭಾಷೆಗೆ ಒಂದು ದಿನ ಮೀಸಲಿಡಬೇಕು. ಆಗ ಮಾತ್ರ ಕನ್ನಡ ಭಾಷೆ ನಾಡು ನುಡಿ ಉಳಿಯುತ್ತದೆ ಎಂದು ಕಲಬುರಗಿ ಜಿಲ್ಲಾ ಪಂಚಾಯತ್ ಸದಸ್ಯ ಗೌತಮ್ ವೈಜಿನಾಥ್ ಪಾಟೀಲ್ ಹೇಳಿದರು. ಈ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳು ಬಹಳ ಅವಶ್ಯಕತೆ ಇದೆ. ಇಂಥ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಮಾಡಿದರೆ ಕನ್ನಡ ಅಭಿಮಾನ ಬೆಳೆಯುತ್ತದೆ. ಇಂಥ ಸಂಸ್ಕೃತಿ ಬಳಗದವರಿಗೆ ಸರ್ಕಾರ ಪ್ರೋತ್ಸಾಹ ನೀಡಬೇಕು ಎಂದು ಕಲಬುರಗಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ದೀಪಗ ನಾಗ ಪುಣ್ಯಶೆಟ್ಟಿ ಹೇಳಿದರು. ಕನ್ನಡವೆಂಬುದು ಸಾರ್ವಜನಿಕ ಸ್ಥಳಗಳಲ್ಲಿ ಕಾರ್ಯಕ್ರಮಗಳು ಮಾಡಿದರೆ ಕನ್ನಡ ಉಳಿಯುತ್ತದೆ ಎಂದು ಅರಿತು ಬಸ್ ಘಟಕದ ಎದುರುಗಡೆ ಈ ಕಾರ್ಯಕ್ರಮ ಮಾಡಿದ್ದೇವೆ. ಕನ್ನಡ ಏಳಿಗೆಯ ರಥ ಈಗ ಕಡಿಮೆಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಒಂದು ಕನ್ನಡ ಅಭಿಮಾನದ ಅಭಿಯಾನವನ್ನು ಶ್ರೀ ವಿಜಯಕುಮಾರ್ ತೆಗಲತಿಪ್ಪಿ ಅವರ ಒಂದು ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಸಂಘಟನೆಗಳು ಈ ರೀತಿಯ ಒಂದು ಸಾಂಸ್ಕೃತಿಕ.
ಕನ್ನಡ ರಥ ಮುಂದೆ ಸಾಗಲು ಸರ್ವಜನ ಬೆಂಬಲ ನೀಡಬೇಕು. ಆಗ ಮಾತ್ರ ಕನ್ನಡ ಉಳಿಯುತ್ತದೆ. ಕವಿರಾಜ ಮಾರ್ಗ ಕೃತಿ ಪಠ್ಯ ಪುಸ್ತಕಗಳಲ್ಲಿ ಸೇರಿಸಬೇಕು. ಸಂಗೀತ ವಯೋಮಿತಿ ಶೇಕಡ ಅರವತ್ತರಷ್ಟಕ್ಕೆ ಏರಿಸಬೇಕು. ಕನ್ನಡ ನಾಡು ನುಡಿ ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ. ಇಂತಹ ಕಾರ್ಯಕ್ರಮಗಳು ಒಂದು ವರ್ಷದಿಂದ ಸತತವಾಗಿ ಮಾಡುತ್ತಾ ಬರುತ್ತಿದ್ದೇವೆ ಎಂದು ಗುಂಡೇರಾವ ಮುಡುಬಿ ಹೇಳಿದರು. ಕಲಬುರಗಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜೀವನ್ ರಮೇಶ್ ಶಾಖಾಪುರ, ಶರಣರಾಜ ಶರಣಬಸವ ಧರ್ಮಣ್ಣ, ಶ್ರೀಮಂತ ಕಟ್ಟಿಮನಿ, ಭೀಮಾಶೆಟ್ಟಿ ಮುರಡ, ಲಕ್ಷ್ಮಣ ಆವಂತಿ, ಶರಣು ಮೋತಕಪಲ್ಲಿ, ಉಲ್ಲಾಸ್ ಕುಮಾರ್ ಕೇರಳ್ಳಿ, ಶಾಮರಾವ ಕೊರವಿ, ಎಸ್ಎನ್ ದಂಡಿನಕುಮಾರ, ಬಸವರಾಜ್ ಐನೊಳ್ಳಿ, ಆರ್ ಗಣಪತರಾವ್, ಅನ್ವರ್ ಖತೀಬ್, ಶಾಂತವೀರ ಹೀರಾಪುರ, ನಾಗೇಂದ್ರಪ್ಪ ಗುರಂಪಳ್ಳಿ, ಬಸವರಾಜ ಸಿರಸಿ, ಚಂದ್ರಕಾಂತ ಸಾಸರಗಾವ, ನಾಮದೇವ, ಪೂಜಾ ನೀಲಾಂಬಿಕೆ, ಇಮ್ರಾನ್ ಅನಿಲ್ ಇನ್ನ ಮುಂತಾದವರು ಉಪಸ್ಥಿತರಿದ್ದರು. ವರದಿ Shivakumar Talawar, Sulepete. Nisarga Care Home Nursing Service. Also, we have Nisarga Care twenty-four into seven Nursing Care, good rehabilitation center with the hygienic geriatric care facility and old age home. Nisarga Care Home Nursing Service ವಯಸ್ಸಾದ ರೋಗಿಗಳನ್ನು ನೋಡಿಕೊಳ್ಳಲು ನಾವು ಉತ್ತಮ ಹೋಮ್ ನರ್ಸಿಂಗ್ ಸೇವೆಗಳನ್ನು ಒದಗಿಸುತ್ತೇವೆ. ಹೋಮ್ ಹೆಲ್ತ್ ನರ್ಸಿಂಗ್ ಸ್ಪೆಷಾಲಿಟಿ ದಾದಿಯರು ಆಗಿದ್ದು, ನಾವು ಎಲ್ಲ ವಯಸ್ಸಿನ ರೋಗಿಗಳಿಗೆ ತರಬೇತಿ ಪಡೆದ ಮನೆ ಆರೈಕೆಯ ಹೋಮ್ ನರ್ಸ್ ಒದಗಿಸುತ್ತೇವೆ. ಮನೆ ಆರೈಕೆ ಅನುಕೂಲಕ್ಕಾಗಿ ಗುಣಮಟ್ಟದ ಆರೈಕೆಯನ್ನು ತಲುಪಿಸಲು ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸರ್ವಿಸ್ ಯಾವಾಗಲೂ ಸಿದ್ಧ. ಗೃಹ ಆರೋಗ್ಯ ದಾದಿಯರು ಪ್ರಮಾಣೀಕೃತ ಗೃಹ ಆರೋಗ್ಯ ದಾದಿಯರಿಗಾಗಿ ವೃತ್ತಿಪರ ಶುಶ್ರೂಷಾ ಸಂಸ್ಥೆ ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸರ್ವಿಸ್. ನಿಮ್ಮ ನಿವಾಸದಲ್ಲಿ ರೋಗಿಯನ್ನು ನೋಡಿಕೊಳ್ಳಲು ನಾವು ಸಿದ್ಧರಿದ್ದೇವೆ. ನಮ್ಮಲ್ಲಿ ಉತ್ತಮ ಪುನರ್ವಸತಿ ಕೇಂದ್ರ, twenty four into seven nursing care ಕೂಡ ಇದೆ. ನೀವು ರೋಗಿಗಳನ್ನು ನಮ್ಮ ನಿಸರ್ಗ ಕೇರ್ ನರ್ಸಿಂಗ್ ಹೋಮ್ಗೆ ಸೇರಿಸಬಹುದು. Website W W dot Nisarga care dot com. Email I D Nisarga care one at gmail dot com. Call us at the for home nursing service and health care center nine seven three one two five six two four six. Another number double nine eight zero four five four six nine five.